ಬೇಕು, ಬೇಕೇ ಬೇಕು. ಹೋರಾಟಗಾರರ ವಾಟಾಳ್ ನಾಗರಾಜ್ ನೇತೃತ್ವದ ಹೋರಾಟಕ್ಕೆ, ಕನ್ನಡ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆ ಹೋರಾಟಕ್ಕೆ ಬೇಕು, ಬೇಕೇ ಬೇಕು. ನೀರು ಕೊಡದ ರಾಜ್ಯ ಸರ್ಕಾರಕ್ಕೆ, ವ್ಯವಸಾಯಕ್ಕೆ ನೀರು ಹೋರಾಟ. ಕನ್ನಡ ಹೋರಾಟಗಾರರ ವಾಟಾಳ್ ನಾಗರಾಜ್ ನೇತೃತ್ವದ ಹೋರಾಟಕ್ಕೆ, ಕನ್ನಡ ಪರ ಸಂಘಕ್ಕೆ ನೀರು ಕೊಡದ ಪಕ್ಷ ರಾಜ್ಯ ಸರ್ಕಾರಕ್ಕೆ, ದನಕರುಗಳಿಗೆ ಕುಡಿಯಲು ನೀರು ಕೊಡದ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ನಮಗೆ ಕುಡಿಯಲು ನೀರಿಲ್ಲದ ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಮಧ್ಯಸ್ಥಿಕೆ ವಹಿಸಿದ ಪ್ರಧಾನ ಮಂತ್ರಿಗಳಿಗೆ, ಮಧ್ಯಸ್ಥಿಕೆ ವಹಿಸಿದ ಕುಡಿಯಲು ನಮಗೆ ನೀರಿಲ್ಲ, ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕುಡಿಯಲು ನೀರಿಲ್ಲದೆ ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಾಟಾಳ್ ನೇತೃತ್ವದಲ್ಲಿ ನಡೀತಿರುವ ನೀರಿನ ಹೋರಾಟಕ್ಕೆ, ನೀರಿನ ಹೋರಾಟ ಬೇಕೇ ಬೇಕು.
ಇವತ್ತು ಮೈಸೂರಿನಲ್ಲಿ, ಮೈಸೂರು ಜಿಲ್ಲೆಯ ಮೈಸೂರಿನ ನಾನಾ ಕನ್ನಡ ಪರ ಸಂಘಟನೆಗಳು, ಮುಖಂಡರುಗಳು,
ಲೋಗೋ ಡೌನ್ ಆಗಬೇಕು, ಮುಖದ ಮೇಲೆ ಹೋಯ್ತೈತೆ. ಲೋಗೋ ಡೌನ್ ಆಗಬೇಕು.
ಹೋರಾಟಗಾರರು, ಮಹಿಳೆಯರು
ಇಲ್ಲ ಇಲ್ಲ, ಫ್ರಂಟು ಅಣ್ಣ.
ಆಗಮಿಸಿರುವುದು ನಿಜಕ್ಕೂ ಬಹಳ ಗೌರವ.
ಇದು ಉಮೇಶ್ ಸರ್ ಅಮೋಗು. ಹಾಂ,
ಅವರನ್ನು ನಾನು ಅತ್ಯಂತ ಗೌರವವಾಗಿ ಸ್ವಾಗತಿಸ್ತೇನೆ. ಕುಡಿಯುವ ನೀರು
ಟೈಮ್ ಇಲ್ಲ.
ಈ ಪರಿಸ್ಥಿತಿ ಕಾರಣ ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ, ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಕಾವೇರಿ ನಿರ್ವಹಣಾ ಸಮಿತಿ, ಕಾವೇರಿ ಪ್ರಾಧಿಕಾರ ಇವರು ನಮಗೆ ವಂಚನೆ ಮಾಡಿದ್ರು, ಅನ್ಯಾಯ ಮಾಡಿದ್ರು, ತಮಿಳುನಾಡಿನವರ ಪರ ವಾದ ಮಾಡಿದ್ರು, ತಮಿಳುನಾಡವ್ರ ಪರ ತೀರ್ಪು ಕೊಟ್ಟರು. ಸಂಪೂರ್ಣ ತಮಿಳುನಾಡಿನ ಪರ ಪ್ರತಿದಿನ ನೀರು ಬಿಡಬೇಕು ಅಂತೇಳಿ ಸುಮಾರು 3 ತಿಂಗಳಿಂದಲೂ 4 ತಿಂಗಳಿಂದಲೂ ಒಂದೇ ಸಮಯ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಬಂದರು.
ಲೋಗೋ ಡೌನ್. ಹಾಂ, ಸಾಕು.
ಕರ್ನಾಟಕ ಸರ್ಕಾರ ಅವ್ರ ಮಾತಿಗೆ ಹೆದರಿದ್ರು, ನೀರು ಬಿಟ್ಟರು. ಇವತ್ತು ಕೃಷ್ಣರಾಜ ಸಾಗರ, ಕಬಿನಿ, ಹಾರಂಗಿ, ಹೇಮಾವತಿ ತುಂಬಿ ನೀರಿರಬೇಕಾದಂಥ ಜಲಾಶಯಗಳು ಒಣಗ್ತಾ ಇದೆ. ಕೃಷ್ಣರಾಜ ಸಾಗರದಲ್ಲಿ ಈ ವರ್ಷ ಇಷ್ಟೊತ್ತಿಗೆ ಕನಿಷ್ಠ 100 ಅಡಿ ನೀರಾರು ಇರಬೇಕಾಗಿತ್ತು. ಇವತ್ತದು 80ರಿಂದ ಕೆಳಗಡೆ ಹೊರಟೋಗಿದೆ. ಕುಡಿಯೋ ನೀರಿಲ್ಲ. ಸರ್ಕಾರಕ್ಕೆ ನಾನು ಬಹಳ ಗಂಭೀರವಾಗಿ ಹೇಳ್ತೀನಿ, ಇಂಥ ಅವಕಾಶವನ್ನ ನೀವು ಕಳ್ಕೊಳ್ಬಾರ್ದು. ಪ್ರಾಧಿಕಾರ ಮತ್ತು ನಿರ್ವಹಣಾ ಸಮಿತಿಯ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ದಾವೆಯನ್ನು ಹಾಕ್ಲೇಬೇಕು. ಅವರಿಂದ ನಮ್ಗೆ ಅನ್ಯಾಯ ಆಯಿತು, ಅವರಿಂದ ನಮ್ಮ ಬೆಳೆ ನಷ್ಟ ಆಯಿತು, ಅವರಿಂದ ಕುಡಿಯೋಕ್ ನೀರಿಲ್ಲ. ಇದು ಪ್ರಾಧಿಕಾರ ಮತ್ತು ನಿರ್ವಹಣಾ ಸಮಿತಿಯವರು ಈ ಕೆಲಸವನ್ನ ಮಾಡಿ ತಮಿಳುನಾಡಿಗೆ ಆರಾಮಾಗಿ ನೀರು ಬಿಟ್ಟರು. ತಮಿಳುನಾಡಿನವರು ಬಹಳ ಗಂಭೀರವಾಗಿದ್ದಾರೆ, ಅವ್ರಿಗೇನು ತೊಂದರೆ ಇಲ್ಲ, ಅವ್ರ ಬೆಳೆ ಚೆನ್ನಾಗಾಯ್ತು, ಅವರ ಡ್ಯಾಮ್ಗಳು ನೀರಿದೆ, ನಮ್ಮದು ಕೆಟ್ಟೋಗಿದೆ. ಇದು ನಾವು ರಾಜ್ಯಾದ್ಯಂತ ನೀರು ನೀರು ಚಳುವಳಿಯನ್ನ ಮಾಡ್ತೇವೆ. ಕನ್ನಡ ಚಳವಳಿ ಪಕ್ಷ ಸುಮಾರು 10ನೇ ತಾರೀಕು ನಂತರ ಬೆಂಗಳೂರಿನ ಎಲ್ಲ ಕಡೆ ನೀರಿಗಾಗಿ ಹೋರಾಟ.
ಡೌನ್.
ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ನಿಮಗೆ ಹೇಳೋದಾದ್ರೆ ಮೇಕೆದಾಟ್ ಏನಾಯಿತು? ಮೇಕೆದಾಟ್ಗಾಗಿ ನಾವು ಬಹಳ ಹೋರಾಟ ಮಾಡಿದ್ದೇವೆ. ಅದಾದ ಮೇಲೆ ಕಾಂಗ್ರೆಸ್ನವರು ಮೇಕೆದಾಟ್ ಪಾದಯಾತ್ರೆ ಮಾಡಿದ್ರು. ಸರ್ಕಾರ ಬಂದು 7 ತಿಂಗಳಾಗಿದೆ, ಮೇಕೆದಾಟ್ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಮೇಕೆದಾಟ್ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು. ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ, ಈ ಕಡೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಸ್ಟಾಲಿನ್ ಅವರು, ಬಿಜೆಪಿ ಸರ್ಕಾರಕ್ಕೆ ಅವರ ಮುಖಂಡರುಗಳು. ಇದು ತಮಿಳುನಾಡಿನಲ್ಲಿ ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರಕ್ಕೆ ಬೆಂಬಲ ಕೇಳಿ ಪಾರ್ಲಿಮೆಂಟ್ಗೆ ಅಲ್ಲಿ ಮತ ಕೇಳಬೇಕು ಅಂತ ಹೇಳಿ ಅವರು ತಮಿಳರ ಪರ ಆದರು. ಈ ಕಡೆ ಕಾಂಗ್ರೆಸ್ನವರು ಅವರು DMK ಪರ ಆಗ್ಬೇಕು ಅಂತೇಳಿ ಅವರು ಸಂಪೂರ್ಣವಾಗಿ ತಮಿಳುನಾಡು ಪರ ಆದರು. ಇವರಿಬ್ಬರು ತಮಿಳುನಾಡು ಪರ ಆಗಿ ಇದರಲ್ಲಿ ಬಿಜೆಪಿ ಬೇರೆ ಅಲ್ಲ, ಕಾಂಗ್ರೆಸ್ ಬೇರೆ ಅಲ್ಲ, ಎಲ್ಲರೂ ತಮಿಳುನಾಡು ಪರ ಆದರು. ಇವತ್ತು ತಬ್ಲಿ ಆದವರು ಕನ್ನಡಿಗರು, ಕರ್ನಾಟಕ. ಇದ್ರ ಜೊತೆಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರುಗಳು ಬಹಳ ಮೌನವಾಗಿದ್ದಾರೆ, ಮಾತಾಡ್ತಲೇ ಇಲ್ಲ, ಬಹಳ ಮೌನವಾಗಿದ್ದಾರೆ. ಇದು ನಿಜಕ್ಕೂ ಬಹಳ ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ. ಸರ್ಕಾರ ತೀವ್ರವಾಗಿ ಕುಡಿಯೋ ನೀರಿನ ಬಗ್ಗೆ ತೀವ್ರವಾಗಿ ಚಿಂತನೆ ಮಾಡಿ ಎಲ್ಲೆಲ್ಲಿ ತೊಂದರೆ ಇದೆ ಸರಿಪಡಿಸಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟಗಾರರು ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟವನ್ನ ಮಾಡಬೇಕಾಗತ್ತೆ. ಹೋರಾಟ ನಡೆಸ್ತೇವೆ. ಸುಮ್ಮನೆ ನೀವು ಯಾವುದೋ ಒಂದು ಲಾರಿ ನೀರು ತಕೊಂಡು ಕಳಿಸ್ತಿರೋದಾಗೋದಿಲ್ಲ. ಬಹಳ ಅನ್ಯಾಯ ಆಗ್ತಾ ಇದೆ. ಕುಡಿಯೋ ನೀರು ಬರೀ ಒಂದೇ ಕಡೆ ಅಲ್ಲ, ಕರ್ನಾಟಕದ ಎಲ್ಲ ಕಡೆ ಒಂದೇ ಸಮನೆ ಕುಡಿಯೋ ನೀರಿಗಾಗಿ ತೀವ್ರವಾದಂಥ ಗಂಭೀರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕುಡಿಯೋ ನೀರನ್ನ ಕೊಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹಳ್ಳಿ ಹಳ್ಳಿಗಳಲ್ಲೂ ನೀರಿಲ್ಲ, ಜಿಲ್ಲೆ ಜಿಲ್ಲೆಗಳಲ್ಲಿ ನೀರಿಲ್ಲ. ಮತ್ತು ನೀವು ನೀರಿಗಾಗಿ ಒಂದು ಜಿಲ್ಲೆಗೆ 50,000 ರೂಪಾಯಿ, 1 ಲಕ್ಷ ನೀವು ಕೊಟ್ಟಿದ್ದೀರಿ. ಯಾವ ಮೂಲೆಗದು? ಯಾರಿಗಾಗಿ ದುಡ್ಡು? ಕರ್ನಾಟಕ ಸರ್ಕಾರ ನೀವು ಸಂಪೂರ್ಣ ಕೊಡಲೇಬೇಕು. ಪ್ರತಿ ಜಿಲ್ಲೆಗೂ ಕನಿಷ್ಠ 5-5 ಕೋಟಿ ರೂಪಾಯಿನಾದರೂ ಬಿಡುಗಡೆ ಮಾಡಿ ಅಲ್ಲಿ ಅವರು ಕೊಳವೆ ಬಾವಿಗಳನ್ನು ತೆಗೆಯೋದಕ್ಕೆ, ಕೊಳವೆಗಳಿಗೆ ಪ್ರತಿ ಒಂದಕ್ಕೂ ಅನುಕೂಲ ಆಗುತ್ತೆ. ಆದ್ದರಿಂದ ಪ್ರತಿ ತಾಲ್ಲೂಕು ಅನುಕೂಲ ಆಗಬೇಕಾಗುತ್ತೆ. ಕನಿಷ್ಠ 5 ಕೋಟಿ ರೂಪಾಯಿ ನೀವು ಪ್ರತಿ ಜಿಲ್ಲೆಗೂ ಇಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಬಹಳ ಗಂಭೀರವಾದ ಪರಿಸ್ಥಿತಿ. ಇದಕ್ಕಾಗಿ ಯಾವುದೇ ಕಾರಣಕ್ಕೂ ನೀವು ಹಿಂದೆ ಬೀಳದೆ ಸಂಪೂರ್ಣವಾಗಿ ಇವತ್ತು ಇದನ್ನ ರಾಜಕೀಯ ಮಾಡೋದು ಬೇಡ. ಕುಡಿಯೋ ನೀರು ಎಲ್ಲರಿಗೂ ಬೇಕಾದ್ದು. ಆ ದೃಷ್ಟಿಯಿಂದ ಇದ್ರ ಬಗ್ಗೆ ಗೌರವವಾಗಿ, ಪ್ರಾಮಾಣಿಕವಾಗಿ ಈ ಬಗ್ಗೆ ಸರ್ಕಾರ ತೀರ್ಮಾನ ಕೈಗೊಳ್ಳಬೇಕು. ನಾವಂತೂ ಕನ್ನಡ ಪರ ಹೋರಾಟಗಾರರು ನೀರಿಗಾಗಿ ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಸರ್, ಈಗ ಕನ್ನಡ ನಾಮಫಲಕಗಳ ವಿಚಾರದಲ್ಲಿ ಇನ್ನೂ ಅದು ಅಳವಡಿಕೆ ಮಾಡಿಲ್ಲ ಕನ್ನಡ ನಾಮಫಲಕಗಳು.
ಯಾವುದು?
ಕನ್ನಡ ನಾಮಫಲಕಗಳು 60-40.
ಅಣ್ಣ, ಕ್ಯಾಮ್ರಾ ಬಂತು.
60-40 ಅನುಪಾತ.
ಸುಮಾರು 2 ವರ್ಷದ ಹಿಂದೆ ಬೆಂಗಳೂರಿನ ಮಂತ್ರಿ ಮಹಲ್ ಮುಂದೆ ಕನ್ನಡ ಚಳವಳಿ ಪಕ್ಷ ಇಂಗ್ಲಿಷ್ ನಾಮಫಲಕವನ್ನ ಹೊಡೆದಾಕಿ ರಸ್ತೆಯಲ್ಲಿ ಸುಟ್ಟಿದ್ದಾಯ್ತು, ರಾಜಭವನದ ಮುಂದೆ ಸುಟ್ಟಿದ್ದಾಯ್ತು. ಮತ್ತು ಕನ್ನಡ ಪರ ಸಂಘಟನೆಗಳು ತೀವ್ರವಾಗಿ ಹೋರಾಟ ಇಳಿದ ಮೇಲೆ ಸರ್ಕಾರ 60-40 ಇದರ ಬಗ್ಗೆ ಮಸೂದೆಯನ್ನ ಮಾಡಿದ್ದಾರೆ. 28ನೇ ತಾರೀಕು ಕೊನೆಯ ದಿನ ಆಗಿತ್ತು. ಆದರೆ ಸರ್ಕಾರ ಮತ್ತೆ 15 ದಿನಗಳ ಕಾಲ ಮುಂದೂಡಿದ್ದಾರೆ. ನಾನು ಹೇಳ್ತೀನಿ, ಮುಂದೂಡ್ತಕ್ಕಂಥ ಪ್ರಶ್ನೆ ಅಲ್ಲ. ಕರ್ನಾಟಕದಲ್ಲಿ ಯಾರೇ ಇರಲಿ, ಯಾವುದೇ ಮಳಿಗೆಯವರಿರಲಿ, ಯಾವುದೇ ಸಂಸ್ಥೆ ಇರಲಿ, ಅವರು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕ್ಲೇಬೇಕು.
ಬೈಟು ಒಂದು 5 ನಿಮಿಷ ಬೈಟ್ ಮಾಡ್ತಾವ್ರೆ, ಮುಗೀತಷ್ಟೆ.
ಇದಲ್ಲದೆ ಕನ್ನಡಿಗರಿಗೆ ಉದ್ಯೋಗ
ಬಂದೆ ಬಂದೆ ಬಂದೆ, ಇಲ್ಲಿ ಬೈಟಲ್ಲಿ ನಿಂತ್ಬಿಟ್ಟಿದ್ದೀನಿ.
ಬಹಳ ಪ್ರಾಮುಖ್ಯ. ಅದು ಒಂದು ನಾಮಫಲಕ ಮತ್ತು ಉದ್ಯೋಗ. ನಿಮ್ಗೆ ಹೇಳೋದಾದ್ರೆ ಸುಮಾರು 35 ವರ್ಷದ ಹಿಂದೆ ಸರೋಜಿನಿ ಮಹಿಷಿ ಅವರ ನಾಯಕತ್ವದಲ್ಲಿ ಒಂದು ಸಮಿತಿ ಮಾಡ್ತು, ವರದಿಯನ್ನು ಕೊಟ್ಟರು, ಅದು ಮೂಲೆ ಗುಂಪಾಯಿತು ವರದಿ. ಇವತ್ತು ನಾನು ನಿಂಗೆ ಹೇಳ್ತೀನಿ, ಕನ್ನಡಿಗರ ಪರಿಸ್ಥಿತಿ, ಕಣ್ಣೀರಿನ ಪರಿಸ್ಥಿತಿ, ಮೆಡಿಕಲ್ ಕಾಲೇಜ್ಗಳು ಹೊರ ರಾಜ್ಯದವರು, ಹೊರ ದೇಶದವರು, ಮೆಡಿಕಲ್ ಸೀಟ್ ಹೊರಗಡೆಯವ್ರದು, ಇಂಜಿನಿಯರಿಂಗ್ ಸೀಟ್ ಹೊರಗಡೆಯವರು, ಕನ್ನಡಿಗರಿಗೆ ಮೆಡಿಕಲ್ ಸೀಟ್ ಇಲ್ಲ, ಇಂಜಿನಿಯರ್ ಸೀಟ್ ಇಲ್ಲ.
ಒಂಚೂರು ಕೇಬಲ್ ಆ ಕಡೆ ಆ ಕಡೆ. ಹಾಂ, ಸಾಕು.
ನಮ್ಮ ಮೆಡಿಕಲ್ ಕಾಲೇಜಿನವರು, ಖಾಸಗಿ ಕಾಲೇಜ್ ಇರ್ಬೋದು, ಸರ್ಕಾರಿ ಕಾಲೇಜ್ ಇರ್ಬೋದು, ಯಾರೇ ನಡೆಸ್ತಾ ಇರ್ಬೋದು, ಕನ್ನಡಿಗರಿಗೆ ಮೋಸ ಮಾಡ್ತಾ ಇದ್ದಾರೆ. ಕನ್ನಡಿಗರಿಗೆ ಮೆಡಿಕಲ್ ಕಾಲೇಜ್ ಸೀಟು ಕೊಡ್ತಾ ಇಲ್ಲ. ಇವತ್ತು ನಮಗೆ ಕನ್ನಡಿಗರ ಉದ್ಯೋಗ ಸರ್ಕಾರ ತೀವ್ರವಾಗಿ ಉದ್ಯೋಗಕ್ಕಾಗಿ ಏನು ನಿಮ್ಮ ನೀತಿ ಏನು? 60-40 ಇದು ನಾಮಫಲಕ ಆಯಿತು. ಉದ್ಯೋಗ ಏನು? ಉದ್ಯೋಗ ಏನು? IT BT ಏನು? ನರಸಿಂಹರ ಸುಧಾಮೂರ್ತಿ, ನಾರಾಯಣ ಮೂರ್ತಿ ಏನ್ ಹೇಳ್ತೀರಿ ನೀವು? ನಿಮ್ಮ IT BTಯಲ್ಲಿ ಇನ್ಪೋಸ್ಟ್ನಲ್ಲಿ ಎಷ್ಟು ಜನ ಇದ್ದಾರೆ ಕನ್ನಡಿಗರು? ಏನಾಗಬೇಕು ರಾಜ್ಯದಲ್ಲಿ? ಯಾರೇ ಆಗಿರಲಿ ಕನ್ನಡಿಗರ ಉದ್ಯೋಗಕ್ಕಾಗಿ ತೀವ್ರವಾಗಿ ಹೋರಾಟ, ಸರ್ಕಾರ ಪ್ರಾಮಾಣಿಕವಾಗಿ ಕಾಯ್ದೆ ಮಾಡಬೇಕು, ಕನ್ನಡಿಗರ ಉದ್ಯೋಗ ಕೊಡ್ಲೇಬೇಕು.
Okay sir.
ನಮ್ಮ ವಿದ್ಯಾರ್ಥಿಗಳು ಪದವಿ ಪಡೆದು ಹೊರಗಡೆ ಬಂದ್ರೆ ಉದ್ಯೋಗ ಇಲ್ಲ.
ಆಗ ಕೇಳಬೇಕಲ್ಲ, ಆಗಲ್ಲ. ಇಲ್ಲೇ ಕೈ
ಆದ್ದರಿಂದ ಕನ್ನಡಿಗರಿಗೆ ಉದ್ಯೋಗ ಕಡ್ಡಾಯ ಆಗಲೇಬೇಕು.